ಪರಿವರ್ತಕರ ಬಗ್ಗೆ ಮಾತಾಡ್ತಿದ್ರು ಮೀಸಲಾದ ಈಗ ತಾವು ಹೇಳಿದಂಗೆ ನಿಮ್ಮ ಪರಿವರ್ತಕ ತಕ್ಷಣ ಅದನ್ನು ನೋಂದಾಯಿಸಲು ಜಸ್ಕಾಂನಲ್ಲಿ ಸಹಾಯವಾಣಿ ಜಾರಿ ಮಾಡಿದ್ದೇವೆ ಒನ್ ನೈನ್ ಒನ್ ಟೂ ಅಂತ ಹೇಳಿ ಏನಾಗಿದೆ ನೀವು ಈ ಥರದ್ದು ಅದು ಕನೆಕ್ಟ್ ಆಗಲ್ಲ ಅಂತ ಹೇಳ್ತಾ ಇದ್ದೀವಿ ಬಟ್ ಈಗ ಇನ್ನೂ ಏನು ಮಾಡಿದೀವಿ ಇದು ಜಾಸ್ತಿ ಜಾಸ್ತಿ ಪಬ್ಲಿಸಿಟಿ ಆದಂಗೆಲ್ಲ ಇದ್ದಾರೆ ಹಾಗಾಗಿ ಇನ್ನಷ್ಟು ಕೇಂದ್ರಗಳನ್ನ ಈ ಮೊನ್ನೆ ಹೊಸದಾಗಿ ಫೋಟೋ ಮಾಡಿದ್ದಾರೆ ಮೊದಲು ಸ್ವಲ್ಪ ಇತ್ತು ನೀವು ಇದು ಪಬ್ಲಿಸಿ ಮತ್ತೆ ಇನ್ನಷ್ಟು ಕೇಂದ್ರಗಳನ್ನ ನಾವು ಜಾಸ್ತಿ ತೆರಳಿದೀವಿ ಯಾವಾಗಾದ್ರೂ ನೀವು ಬುಲ್ಬರ್ ಗುಲ್ಬರ್ ಹೋದ್ರೆ ನಿಗಮ ಕಚೇರಿಯಲ್ಲಿ ಬೆಳಮಾಡಿಯಲ್ಲಿ ಇರೋದು ಒಂದು ದೊಡ್ಡ ಹಾಲು ಓನ್ಲಿ ಫಾರ್ ಒನ್ ನೈನ್ ಒನ್ ಟುಗೆ ಇದೆ ಇನ್ನೂ ಹೆಚ್ಚಿನ ಕೇಂದ್ರಗಳನ್ನ ನಾವು ಖಂಡಿತ ತೊಳಿತೇವೆ ಜಾಸ್ತಿ ನಿಮಗೆ ಬೇಡಿಕೆ ಬಂದಂಗೆಲ್ಲ ನಾವು ತಕ್ಕೇನೋ ಮಾಡಿಕೊಡಬೇಕು ಇದು ಮಾಡ್ತೀವಿ ಅದ್ರ ಜೊತೆಯಲ್ಲಿ ಇನ್ನೊಂದು ಕೇಳೋದಿಲ್ಲ ಪರಿವರ್ತಕ ಕೇಂದ್ರಗಳೆಲ್ಲ ಮೊದಲೆಲ್ಲ ಏನಾಗ್ತಿತ್ತು ಡಿಸ್ಟ್ರಿಕ್ ಕೇಂದ್ರದಲ್ಲಿ ಮಾತ್ರ ಇತ್ತು ಈಗ ನಾನು ಹೇಳ್ತಿಲ್ಲ ನಾನು ನೇರವಾಗಿ ಹೇಳ್ತಿಲ್ಲ ಯಾಕಂದರೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಾನು ಮಾಡಿಸಿದ್ದೀನಿ ಎಲ್ಲ ನಮ್ಮ ಡಿಸ್ಟಿಕ್ಕಲ್ಲಿ ಏಳು ತಾಲೂಕುಗಳು ಬಂದಿದ್ದಾವೆ ಏಳು ತಾಲೂಕುಗಳಲ್ಲಿ ಕೂಡ ಮಾಡಿಸಿದ್ದೀವಿ ಈ ಒಂದುವರೆದು ಆ ಪರಿವರ್ತನೆಗಳು ಅಲ್ಲಿ ರಿಪೇರಾಗಿ ಅಲ್ಲೇ ಕೊಡೋಕ್ಕೂ ಕೂಡ ನಾವು ಯೋಚನೆ ಮಾಡಿದ್ದೀವಿ ಯಾಕಂದರೆ ಇನ್ನು ಬರೋದೇ ಅವಸಾನ ಬೇಡ ಯಾಕಂದ್ರೆ ಕೆಲವು ಸಲ ಏನಾಗ್ತದೆ ನಮ್ಮಲ್ಲಿ ಕೆಲವು ಲಾರಿಗಳ ಕೊರತೆ ಇತ್ತು ಬಟ್ ಈಗ ನೀವು ಮೇಲೆ ಕಣ್ಣಿಗೆ ಎರಡು ಹೊಸ ಲಾರಿಗಳು ತರಿಸಿದ್ದೀವಿ ಆಮೇಲೆ ಅದರಲ್ಲಿ ನಾವು ಕೊಡ್ತೀವಿ ಅದ್ರ ಜೊತೆಯಲ್ಲಿ ಪ್ರತಿಯೊಂದು ಉಪವಿಭಾಗಕ್ಕೆ ವಿಫಲವಾದ ಪರಿವರ್ತಕಗಳ ಸಾಗಣೆ ಮಾಡ ನಿಟ್ಟಿನೇ ವಾಹನಗಳನ್ನು ಕೂಡ ಈಗ ಇದಾವೆ ಆ ಥರ ಏನಾದರೂ ಸಮಸ್ಯೆ ಬಂದರೆ ನಮ್ಮಲ್ಲಿ ನೀವು ಕರೆ ಮಾಡಿಲ್ಲ ಅಲ್ಲಿ ನನ್ನ ನಂಬರಿಗೆ ಕರೆ ಮಾಡಿರಿ ನಾನು ನಿಮ್ಮ ಸ್ಥಳೀಯ ಅಧಿಕಾರಿ ಒನ್ ನೈನ್ ಒನ್ ನೀವು ಮಾಡೋದಕ್ಕಿಂತ ಬೆಟರ್ ನನಗೆ ಡೈರೆಕ್ಟ್ ಮಾಡಿ ನಾನು ಈಗ ಏನಾಗ್ತದೆ ರೀ ನೋಡ್ರಿ ಕೂತಿ ಕೂತೀನಿ ಒಂದು ನಿಮಿಷ ಈ ಕೂತಿ ನಾನು ಎಷ್ಟು ಕಾಲ ಬಂದಿರ್ತಾವ ನೋಡೋಣ ಬೇಕಿದ್ರಿ ನಾನು ಆ ಕಡೆ ರೆಸ್ಪಾನ್ಸ್ ಮಾಡೋದು ಈ ಕಡೆ ರೆಸ್ಪಾನ್ಸ್ ಅಂದ್ರೆ ಆಗೋದಿಲ್ಲ ಅದಾದ ನಂತರ ರೆಸ್ಪಾನ್ಸ್ ಮಾಡ್ತೀವಿ ನಮ್ಗೆ ಇರೋದೇ ನಾವು ಅದರ ಸಲುವಾಗಿ ಸ್ವಲ್ಪ ವಿಳಂಬ ಆಗಿರ್ಬೋದು ಬಟ್ ಮುಂದಿನ ದಿನಗಳಲ್ಲಿ ಆ ವಿಳಂಬ ಕೂಡ ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ರೀ ಈಗ ನೀವು ಹೇಳಿದಿರಿ ಇಲ್ಲ ಮೇಂಟೆನೆನ್ಸ್ ವರ್ಕ್ಗಳನ್ನ ಹೊಲಗಳು ಖಾಲಿ ಸಮಯದಲ್ಲಿ ನೀವು ಮಾಡ್ಕೊಳಕ್ ಹೇಳ್ತಾ ಇದೀರಿ ಮಾಡ್ಕೋದು ಬಟ್ ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ ವರ್ಷದಲ್ಲಿ ಎರಡು ಬೆಳೆ ಗ್ಯಾರಂಟಿ ತಗೋತಾ ಇದೆ ಈಗಾಗದ ನಮ್ಗೆ ಸಿಗದೆ ಬಹಳ ಕಡಿಮೆ ಸಮಯ ಆ ಸಮಯದಲ್ಲಿ ನಾವು ಮಾಡ್ಕೊತೀವಿ ಅದ್ ಆಗ್ಲಿಲ್ಲ ಕೆಲಸ ಏನಾಗ್ತದ ಈ ಕೈಗಳನ್ನು ನಾವು ಹಾಕ್ತೀವಿ ಹೊಲಗಳಲ್ಲಿ ಆ ಕೈಗಳನ್ನ ತೆಗೆದು ಬಿಡ್ತೀವಿ ಕೈಗಳನ್ನ ಕಟ್ ಮಾಡಿ ನಮ್ಮ ಒಂದ್ ನಿಮಿಷ ಅದನ್ನ ಅದಕ್ಕೂ ಬರ್ತೀವಿ ನಿಮಗೆ ಗೈಗಳನ್ನ ಹಾಕ್ತಿವಿ ಅದ್ರ ಗೈ ಚೆನ್ನಾಗಿರ್ಬೇಕಂತ ಹೇಳಿ ಬಿ ಸಿ ಸಾಯಿಲ್ ನಮ್ದು ಬ್ಲಾಕ್ ಆಟನ್ ಸಾಯಿಲ್ ನೀರ್ ಬಿಡ್ತೀವಿ